ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಹೀರೋ ಹೀರೋಯಿನ್ ಆಗಲಿ ಅಥವಾ ನೆಚ್ಚಿನ ಪೋಷಕ ಕಲಾವಿದರೇ ಆಗಲಿ, ಅವರ ವೈಯಕ್ತಿಕ ಜೀವನದ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿದುಕೊಳ್ಳುವ ಕುತೂಹಲ ಅವರ ಅಭಿಮಾನಿಗಳಿಗೆ ಇದ್ದೇ ಇರುತ್ತೆ. ಸ್ಟಾರ್ ಅನ್ಸ್ಕೊಂಡವರು ಬಳಸುವ ಕಾರುಗಳು, ದಿನನಿತ್ಯದ ಜೀವನದಲ್ಲಿ ಅವರ ಹವ್ಯಾಸ, ಧರಿಸೋ ಬಟ್ಟೆ, ಮೊಬೈಲ್ ಹಾಗೂ ವಾಚ್ ಬೆಲೆ ಎಷ್ಟು, ಸುಮಾರು ತೊಂಬತ್ತರ ದಶಕದ ನಟ ನಟಿಯರು ಅಥವಾ ಕಲಾವಿದರು ಈಗ ಹೇಗಿದ್ದಾರೆ ಅನ್ನೋದನ್ನ ತಿಳಿದುಕೊಳ್ಳುವ ಕುತೂಹಲ ಹಲವರಿಗಿದ್ದೇ ಇರುತ್ತೆ. ದಕ್ಷಿಣ ಸಿನಿಮಾ ರಂಗದಲ್ಲಿ ತಮ್ಮ ಮೈಮಾಟದ ಮೂಲಕವೇ ನೋಡುಗರ ಎದೆಯಲ್ಲಿ ಕಿಚ್ಚು ಹಚ್ತಾ ಇದ್ದ ಸಿಲ್ಕ್ ಸ್ಮಿತಾ ಅವರನ್ನ ಚಿಕ್ಕ ವಯಸ್ಸಲ್ಲಿ ಅತ್ಯಂತ ಹತ್ತಿರದಿಂದ ನೋಡಿದ ಹಾಗೂ ಕನ್ನಡದ ಜೊತೆಗೆ ಪರಭಾಷೆಯಲ್ಲೂ ಮಿಂಚ್ತಾ ಇರುವ ನಟ ಅಂದ್ರೆ ಅದು ajay raj. ಇವರನ್ನ ಇಂದಿಗೂ ಕೂಡ ಕನ್ನಡದ ಪ್ರೇಕ್ಷಕರು ಗುರುತು ಹಿಡಿಯೋದು ajay raj ಅಂತಲ್ಲ, ಬಹುತೇಕರಿಗೆ ಇವರ ನಿಜವಾದ ಹೆಸರೇ ಗೊತ್ತಿಲ್ಲ ಬಿಡಿ. ಇವರನ್ನ ಗುರುತು ಹಿಡಿಯೋದು ಮುಕ್ತ ಮುಕ್ತ ಧಾರಾವಾಹಿಯ ನಂಜುಂಡ ಅನ್ನೋ ಪಾತ್ರದ ಮೂಲಕ. ನಟ ajay raj ಅವರ ಬದುಕಿನ ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟ ajay raj ಹುಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ತಾರರ ಅಕ್ಟೋಬರ್ ಏಳರಂದು. ಡಿಗ್ರಿ ಪದವಿ ಮುಗಿಸಿದ ajay raj ಅಲಿಯಾಸ್ ನಂಜುಂಡಿಗೆ ಓದಿಗಿಂತ ನಟನೆ ಕಡೆಗೆ ಹೆಚ್ಚು ಆಸಕ್ತಿ ಮೂಡುತ್ತೆ. ಹೀಗಾಗಿ ಓದು ಬಿಟ್ಟು ರಂಗಭೂಮಿಗೆ ಸೇರ್ಕೊಳ್ತಾರೆ. ajay raj ಪತ್ನಿ ಪದ್ಮಿನಿ ದೇವನಹಳ್ಳಿ ಸಹ ಕಲಾವಿದೆ. ಈ ಹಿಂದೆ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಹಿಟ್ಲರ್ ಕಲ್ಯಾಣ ಸೀರಿಯಲ್ನಲ್ಲಿ ಪಾತ್ರ ಮಾಡ್ತಾ ಇದ್ರು. ಆತ್ಮೀಯರೇ, ತಮ್ಮ ನಾಲ್ಕನೇ ವಯಸ್ಸಿಗೆ ಸಿನಿಮಾ ರಂಗಕ್ಕೆ ಕಾಲಿಟ್ಟ ನಟ ajay raj ದೊಡ್ಡ ದೊಡ್ಡ ನಟ ನಟಿಯರ ಜೊತೆಗೆ ನಟಿಸಿ ಸೈ ಅನ್ಸ್ಕೊಂಡಿದ್ರು. ಶಾಲೆ ಮೆಟ್ಲೇರುವ ಮೊದಲೇ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಟವರು ಇವರು. ಈಗಲೂ ಉತ್ತಮ ಪಾತ್ರ ಮಾಡುತ್ತಾ ಸಿನಿಮಾ ರಂಗದಲ್ಲಿ ತನ್ನದೇ ಆದ ಛಾಪು ಮೂಡಿಸ್ತಾ ಇರುವ ನಟ ಇವರು. ಬೆಂಗಳೂರಿನವರೇ ಆದ ajay raj ಅವರ ಕುಟುಂಬದಲ್ಲಿ ಬರೋಬ್ಬರಿ ಇಪ್ಪತ್ತೆಂಟು ಮಂದಿ ಇದ್ದಾರಂತೆ. ಅಷ್ಟು ದೊಡ್ಡ ಕೂಡು ಕುಟುಂಬ ಇವರದ್ದು. ಆತ್ಮೀಯರೇ, ಒಂದ್ ವಿಷಯ ಏನ್ ಗೊತ್ತಾ? ನಟ ajay raj ಅವರ ಕುಟುಂಬಸ್ಥರೆಲ್ಲರೂ ರಂಗ ಕಲಾವಿದರಾಗಿದ್ದವರು. ಇದೇ ಕಾರಣಕ್ಕೆ ನಟ ಅಜಯ್ಗೆ ಅಭಿನಯ ಅನ್ನೋದು ರಕ್ತಗತವಾಗಿ ಬಂದಿತ್ತು. ಚಿಕ್ಕವರಾಗಿದ್ದಾಗ ಬಿಂಬ ಅನ್ನೋ ರಂಗ ಶಿಬಿರದಲ್ಲಿ ತರಬೇತಿ ಪಡಿತಾ ಇದ್ರು. ಆಗ ಹಳ್ಳಿ ಮೇಷ್ಟ್ರು ಸಿನಿಮಾದ ನಿರ್ದೇಶಕರಾಗಿರುವ ಪುರುಷೋತ್ತಮ್ ಅವರು ತಮ್ಮ ಸಿನಿಮಾಗೆ ಮೂವರು ಹುಡುಗರನ್ನ ಹುಡುಕ್ತಾ ಇದ್ರು. ಆಗಲೇ ಅವರ ಕಣ್ಣಿಗೆ ಬಿದ್ದಿದ್ದು ಅಜಯ್. ಪಟಪಟ ಮಾತನಾಡ್ತಾ ಇದ್ದ ಅಜಯ್ರನ್ನ ನೋಡಿ ತಮ್ಮ ಸಿನಿಮಾಗೆ ಸೆಲೆಕ್ಟ್ ಮಾಡ್ತಾರೆ. ಮೊಟ್ಟ ಮೊದಲ ಬಾರಿಗೆ ಹಳ್ಳಿ ಮೇಷ್ಟ್ರು ಸಿನಿಮಾದಲ್ಲಿ ನಟಿಸಿ ಸೈ ಅನ್ಸ್ಕೊಳ್ತಾರೆ. ಅದರಲ್ಲೂ ರವಿಚಂದ್ರನ್ ಹಾಗೂ ಸಿಲ್ಕ್ ಸ್ಮಿತಾ ಜೊತೆ ನಟಿಸುವ ಅವಕಾಶ ಸಿಕ್ಕಿತ್ತು. ಆಗಿನ ಕಾಲದಲ್ಲಿ ಹೋಗಿ ಹೋಗಿ ಸೆಕೆಂಡ್ ಹ್ಯಾಂಡ್ ಗಂಡನ ಮದುವೆ ಆಗ್ತೀಯಾ ಅನ್ನೋ ಡೈಲಾಗ್ ಸಿಕ್ಕಾಪಟ್ಟೆ ಫೇಮಸ್ ಆಗಿತ್ತು.
ಹಳ್ಳಿ ಮೇಷ್ಟ್ರು ಸಿನಿಮಾದಲ್ಲಿ ಮಾಡಿದ್ದು ಸಣ್ಣ ಪಾತ್ರ ಆಗಿದ್ರೂ ಬಹುದೊಡ್ಡ ಮಟ್ಟದ ಯಶಸ್ಸನ್ನ ತಂದ್ಕೊಟ್ಟಿದ್ದು ಮಾತ್ರ ಖಂಡಿತ ನಿಜ. ಆತ್ಮೀಯರೇ, ಚಿಕ್ಕ ವಯಸ್ಸಲ್ಲಿ ಒಂದಿಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದ ಅಜಯ್ ಮತ್ತೆ ರಂಗಭೂಮಿಗೆ ಮರಳ್ತಾರೆ. ಈ ಬಣ್ಣದ ಬದುಕಲ್ಲಿ ಕಲಿಯೋದು ತುಂಬಾ ಇದೆ ಅಂತ ರಂಗಭೂಮಿಯಲ್ಲಿ ತೊಡಗಿಕೊಂಡ್ರು. ಬಳಿಕ ಸಿನಿಮಾದಲ್ಲಿ ಚಾನ್ಸ್ಗಳು ಸಿಗ್ತವೆ. ಬಳಿಕ ಸೀರಿಯಲ್, ಸಿನಿಮಾ ಎರಡರಲ್ಲೂ ಕಾಣಿಸಿಕೊಳ್ಳೋದಕ್ಕೆ ಶುರು ಮಾಡಿದ್ರು. ಸದ್ಯ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಬಹುಮುಖ್ಯ ಪಾತ್ರ ನಿರ್ವಹಿಸ್ತಿದ್ದಾರೆ. ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಹರೀಶ್ ಪಾತ್ರ ತುಂಬಾನೇ ಜನರಿಗೆ ಹತ್ತಿರ ಆಗ್ತಾ ಇದೆ. ಹೀಗೆ ಧಾರಾವಾಹಿಗಳಲ್ಲಿ ಬ್ಯುಸಿಯಾಗಿರೋ ಅಜಯ್ ಒಂದು ಗಂಟೆಯ ಕಥೆ, ಮುಂದಿನ ನಿಲ್ದಾಣ ಮತ್ತು ಇತ್ತೀಚೆಗೆ ತೆರೆಕಂಡ ಅಬ್ಬಬ್ಬ ಸಿನಿಮಾಗಳಲ್ಲಿ ನಟಿಸಿದ್ದರು. ಕೇವಲ ಕನ್ನಡ ಮಾತ್ರ ಅಲ್ಲದೆ ಹಲವು ತೆಲುಗು ಸಿನಿಮಾಗಳಲ್ಲೂ ನಟಿಸಿದ್ದಾರೆ. ಗಂಡ ಹೆಂಡತಿ ಇಬ್ಬರು ಕಲಾವಿದರು. ಚಿಕ್ಕ ವಯಸ್ಸಲ್ಲೇ ಶುರುವಾದ ಇವರ ನಟನಾ ವೃತ್ತಿ ಇದೇ ಈಗ ಬದುಕಾಗಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.